ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ. ಹಾಗೆ ರಕ್ಷಿತಾ ಅಂತೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಹಾಗೆ ಈಗ ಬಿಗ್ ಬಾಸಲ್ಲಿ ಕ್ಯಾಪ್ಟನ್ ಯಾರಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅಶ್ವಿನಿ ಗೌಡ ಅಂತೂ ತಾನೇ ಮುಂದೆ ಏನೋ ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಆಸೆ ಇದೆ. ಯಾಕೆಂದರೆ ಕ್ಯಾಪ್ಟನ್ ಆದರೆ ಈ ಒಂದು ವಾರ ಸೇವ್ ಆಗ್ಬೋದು ನೋಡಿ. ಅವರು ಬಂದು ಈಗ 3 ವಾರ ಆದರೂ ಕೂಡ ಒಂದು ವಾರ ಕೂಡ ನಾಮಿನೇಷನ್ ಯಾರೂ ಅವರನ್ನು ಮಾಡಲಿಲ್ಲ. ಹಾಗೆ ಅವರು ಫೈನಲಿಸ್ಟ್ ಕೂಡ ಆಗಿದ್ದರು. ಮೂರನೇ ವಾರದ ಫೈನಲಿಸ್ಟ್ ಲಿಸ್ಟಲ್ಲಿ ಕೂಡ ಇದ್ದ ಕಾರಣ ಅವರಿಗೆ ಯಾರು ಓಟು ಮಾಡುವ ಹಾಗೆ ಇರಲಿಲ್ಲ. ಹಾಗಾಗಿ ಈ ಸಲ ಅವರು ನಾಮಿನೇಷನ್ ಆಗಿದೆ. ಮನೆಯವರು ಎಲ್ಲರೂ ಕೂಡ ಅಶ್ವಿನಿ ಅವರನ್ನು ನಾಮಿನೇಷನ್ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಒಳ್ಳೆ ಬಿಸಿ ಮುಟ್ಟಿದೆ ಇವತ್ತು. ಈಗ ಕ್ಯಾಪ್ಟನ್ ಆಗಲಿಕ್ಕೆ ಈ ಸಲದ ಟ್ವಿಸ್ಟ್ ಏನಂತ ಹೇಳಿದರೆ, ಬಿಗ್ ಬಾಸ್ ಒಂದು ಹೇಳಿದ್ದಾರೆ. ಏನು ಅಂತ ಅಂದರೆ, ಇದು ಅನರ್ಹರು ಯಾರಿದ್ದಾರೆ, ಕ್ಯಾಪ್ಟನ್ ಆಗಲಿಕ್ಕೆ ಲಾಯಕ್ಕಿಲ್ಲ ಅನ್ನೋರು ಈ ಮನೆಯಲ್ಲಿ ಯಾರು ಅಂಥವರನ್ನು ಹೇಳಬೇಕು ಅಂತೇಳಿ ಹೊಸದಾಗಿ ವೈಟ್ ಕಾರ್ಡ್ ಎಂಟ್ರಿಗೆ ಬಂದಿದ್ದಾರಲ್ಲ ಇವರು ರಘು, ರಿಷಾ ಮತ್ತು ಸೃಜನ್, ಇವನ ಹೆಸರೇನು, ಇದು ಸೂರಜ್, ಇವರೆಲ್ಲ ಹೇಳಬೇಕು ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಅವರು ಮೂವರು ಕೂಡ ಅಶ್ವಿನಿ ಗೌಡ ಅವರ ಹೆಸರನ್ನು ಹೇಳಿದ್ದಾರೆ. ಅಶ್ವಿನಿ ಗೌಡ ಯಾಕೆ ಕ್ಯಾಪ್ಟನ್ ಆಗಲಿಕ್ಕೆ ಲಾಯಕ್ಕಿಲ್ಲ, ಅವರ ಒಂದು ಡಾಮಿನೆಂಟ್ ರೂಲ್ ಆಗಿರ್ಬೋದು, ಮೊನ್ನೆ ರಕ್ಷಿತಾ ಜೊತೆ ಮಾಡ್ಕೊಂಡ ರೀತಿ ಇರ್ಬೋದು, ಹಾಗೆ ಅವರು ಕ್ಯಾಪ್ಟನ್ ಆಗಲಿಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿ ಹೇಳಿದ್ದು ಇವತ್ತು ಅವರಿಗೆ ಒಳ್ಳೆ ಟಾಂಟ್ ಕೊಟ್ಟಾಗೆ ಆಗಿದೆ. ಮೊನ್ನೆ ರಕ್ಷಿತಾ ಅಷ್ಟು ಸಫರ್ ಆಗುವಾಗ ಯಾರೂ ಕೂಡ ಅವಳ ಸಪೋರ್ಟಿಗೆ ಬರಲಿಲ್ಲ, ಅವಳ ಕಣ್ಣೀರಿಗೆ ಬೆಲೆಯೇ ಇರಲಿಲ್ಲ. ನಾವಿಲ್ಲಿ ಹೊರಗಿಂದ ಜನರು ರಕ್ಷಿತನಿಗೆ ಸಪೋರ್ಟ್ ಮಾಡಿದೆ ಹೊರತು ಒಳಗಡೆಯೇ ಅವಳು ಒಂಟಿಯಾಗಿ ಒಬ್ಬಳೇ ಸಫರ್ ಆಗಿದ್ದಾಳೆ, ಎಷ್ಟು ಕಷ್ಟಪಟ್ಟಿದ್ದಾಳೆ. ಅದಲ್ಲದೆ ಫಸ್ಟು ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಕೂಡಲೇ ಅವಳನ್ನು ಹೊರಗೆ ಹಾಕಿದ್ದಾರೆ. ಹಾಗೆ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರೆ. ಸೀಕ್ರೆಟ್ ರೂಮಲ್ಲಿ ಇರೋದು ಅಂತ ಹೇಳಿದರೆ ಏನು ಸುಲಭವ? ಏನೂ ಇಲ್ಲ ಅಲ್ಲಿ, ಮೊಬೈಲ್ ಇಲ್ಲ, ಏನೂ ಇಲ್ಲ. ಅವಳನ್ನು ಒಂದು ಕೋಣೆಯೊಳಗೆ ಕೂಡಿ ಹಾಕಿದ್ದಾರೆ ಒಂದು ವಾರ. ಊಟ ತಿಂಡಿ ಕಾಫಿ ಅಷ್ಟು ಕೊಡೋದು ಬಿಟ್ಟು ಬೇರೆ ಯಾರಾದರೂ ಮಾತಾಡಿದಾರ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ ಯಾವ ವಿಚಾರ ಕೂಡ ಗೊತ್ತಿಲ್ಲ. ಹೊರಗಡೆ ಯಾರ ಜೊತೆ ಕೂಡ ಮಾತಾಡುವಾಗಿಲ್ಲ, ಒಂದು ಕೋಣೆಯಲ್ಲಿ ಕೂತ್ಕೊಂಡಿರಬೇಕು. ಅಂದರೆ ಅವಳ ಮನಸ್ಥಿತಿ ಹೇಗಾಗಿರ್ಬೋದು, ಅವಳು ಆ ಒಂದು ವಾರ ಎಷ್ಟು ಕಷ್ಟಪಟ್ಟಿರ್ಬೋದು, ಆ ಒಂದು ಅವಳು ಸಫರ್ ಆಗಿದ್ದಾಳಲ್ಲ ಒಂದು ವಾರ, ಆ ಒಂದು ಜೋಶ್ ಅವಳನ್ನು ಈಗ ಈ ರೀತಿ ಆಟ ಆಡಿಸ್ತಾ ಇದೆ. ಅವಳಷ್ಟು ಕಷ್ಟಪಟ್ಟಿದ್ದಾಳೆ ಅನ್ನೋದು. ಹಾಗೆ ಅವಳು ಮನೆಯಲ್ಲಿ ಒಂಟಿಯಾಗಿ ಆಟ ಆಡ್ತಾ ಇದ್ದಾಳೆ. ಸುಮ್ಮನೆ ಕೂತ್ಕೊಂಡು ಬೇಜಾರ ಮಾಡಿಕೊಳ್ಳುವ ವಿಷಯವೇ ಇಲ್ಲ.
ಇಲ್ಲಿ ಇವತ್ತು ಅಶ್ವಿನಿ ಅವರು ಕಣ್ಣೀರು ಹಾಕಿದ್ದಾರೆ. ಯಾಕೆ ಅಂತ ಹೇಳಿದರೆ, ಕುದುರೆಗೆ ಓಡ್ಲಿಕ್ಕೆ ಬಿಡದೇ ಇದ್ದರೆ ಅದರ ತಾಕತ್ತು ಹೇಗೆ ಗೊತ್ತಾಗೋದು ಅಂತ. ಅಂದರೆ ಇವರ ತಾಕತ್ತು ಏನು ಗೊತ್ತಾಗಬೇಕಾಗಿದೆ ಇನ್ನು. ಅಂದರೆ ಇವರೇ ಇವತ್ತು ಈಗ ಕೂಡ ಕ್ಯಾಪ್ಟನ್ ಆಗಬೇಕು, ಡಾಮಿನೆನ್ಸ್ ಆಗಬೇಕು, ಎಲ್ಲರನ್ನ ದಬ್ಬಾಳಿಕೆ ಮಾಡಬೇಕು, ಎಲ್ಲರನ್ನ ಜೋರು ಮಾಡಬೇಕು ಅನ್ನುವ ಅಹಂಕಾರ ಇವತ್ತಿಗೆ ಕೂಡ ಅಶ್ವಿನಿ ಅವರಿಗೆ ಇದೆ. ನನ್ನ ಪ್ರಕಾರ ಈ ವಾರ ಅವರು ಮನೆಯಿಂದ ಹೊರಗೆ ಬರಬೇಕು. ಯಾಕೆಂದರೆ ಯಾರು ಕೂಡ ಅವರಿಗೆ ವೋಟ್ ಮಾಡಲಿಕ್ಕಿಲ್ಲ, ಎಲ್ಲರೂ ಕೂಡ ರಕ್ಷಿತಾಗೆ, ಗಿಲ್ಲಿ ಅವರಿಗೇನೆ ವೋಟ್ ಮಾಡ್ತಾರೆ. ಅಶ್ವಿನಿ ಅವರು ಉಳ್ಕೊಂಡ್ರು ಕೂಡ ಯಾರ ಜನರ ವೋಟ್ ಕೂಡ ಸಿಗಲಿಕ್ಕಿಲ್ಲ. ಈ ಸಲ ಯಾರು ಮನೆಯಿಂದ ಹೊರಗೆ ಬರ್ಬೋದು ನಾಮಿನೇಷನ್ ಆಗಿ ಅಂತ ಹೇಳಿದರೆ, ನಾಮಿನೇಷನ್ ಲಿಸ್ಟಲ್ಲೇ ಇರುವವರು ಗಿಲ್ಲಿ ಇರ್ಬೋದು, ನಮ್ಮ ರಕ್ಷಿತಾ ಮತ್ತು ಅಶ್ವಿನಿ, ಜಾನ್ವಿ, ಸ್ಪಂದನ, ಮಾಳು ಎಲ್ಲರೂ ಕೂಡ ನಾಮಿನೇಷನ್ ಲಿಸ್ಟಲ್ಲಿದ್ದಾರೆ. ಸೇವ್ ಆದವರು ಅಭಿಷೇಕ್ ಸೇವ್ ಆಗಿದ್ದಾರೆ, ಅದೇ ರೀತಿ ಸುದಿ ಕೂಡ ಸೇವ್ ಆಗಿದ್ದಾರೆ. ಇನ್ನೊಬ್ಬರು ಸೇವ್ ಆದವರು ಇನ್ನೊಬ್ಬರು ಮಲ್ಲಮ್ಮ, ಮೂರು ಜನ ಸೇವ್ ಆಗಿದ್ದಾರೆ. ಮತ್ತು ಉಳಿದವರೆಲ್ಲರೂ ಕೂಡ ನಾಮಿನೇಷನ್ ಲಿಸ್ಟಲ್ಲಿ ಇದ್ದಾರೆ. ಇನ್ನೇನು ಮತ್ತೆ ಹೊಸದಾಗಿ ವೈಟ್ ಕಾರ್ಡ್ ಎಂಟ್ರಿ ಆಗಿದ್ದಾರೆ ಮೂರು ಜನ, ಅವರು ಕೂಡ ಈ ವಾರ ನಾಮಿನೇಷನ್ ಲಿಸ್ಟಲ್ಲಿ ಇಲ್ಲ. ಹಾಗಾಗಿ ಉಳಿದವರಿಗೆಲ್ಲ ನಾವು ವೋಟ್ ಮಾಡಬೇಕಾಗಿದೆ. ನನ್ನ ಪ್ರಕಾರ ಜಾನ್ವಿ, ಅಶ್ವಿನಿ, ಆಮೇಲೆ ಸ್ಪಂದನ, ಇವರು ಮೂರಲ್ಲಿ ಯಾರಾದರೂ ಒಬ್ಬರು ಹೊರಗೆ ಬರ್ಬೋದು ಲೇಡೀಸಲ್ಲಿ. ಆಮೇಲೆ ಗಂಡಸರಲ್ಲಿ ಹೇಳೋದಾದರೆ ಧ್ರುವಂತ್ ಮೇ ಬಿ ಈ ಸಲ ಹೊರಗೆ ಬರ್ಬೋದು. ಧ್ರುವಂತ್ ಏನೋ ಅವನು ಆಟ ಚೆನ್ನಾಗಿ ಆಟ ಆಡ್ತಾ ಇಲ್ಲ, ಏನೋ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬಿಲ್ಡಪ್ ಕೊಡೋದೇ ಆಯಿತು. ಎಲ್ಲ ಮುಖವಾಡ ಕಲಚಿ ಇಡ್ತೀನಿ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿದ. ಅವನನ್ನೇ ಏನೋ ಹೇಳಿದ್ರು ಅಂತೇಳಿ ತುಂಬ ಹರ್ಟಾಗಿ ಅಳ್ತಾ ಇದ್ದ. ಸಿಂಪತಿ ಬರೋ ಹಾಗೆ, ನಾನು ಇಲ್ಲಾಂದ್ರೆ ಅಲ್ಲಿ ಹೋಗ್ತೀನಿ, ಹಿಮಾಲಯಕ್ಕೆ ಹೋಗ್ತೀನಿ, ಗೋಶಾಲೆಗೆ ಹೋಗ್ತೀನಿ, ಆ ಥರ ಎಲ್ಲ ಏನೋ ಒಂದು ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ. ಯಾರಿಗೂ ಒಂದು ಏನೋ ಅವರಿಂದ ಒಂದು ಎಂಟರ್ಟೈನ್ಮೆಂಟ್ ಆಗಲಿ, ಏನು ಖುಷಿ ಆಗಲಿ, ಒಳ್ಳೆ ಮಾತಾಗಲಿ ಯಾವುದೂ ಸಿಗ್ತಾ ಇಲ್ಲ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ನಿಮಗೆ ಏನಾಗ್ತಿದೆ ಧ್ರುವಂತ್ ಬಗ್ಗೆ? ಮೇ ಬಿ ಧ್ರುವಂತ್ ಈ ವಾರ ಹೋಗ್ಬೋದು ಅಂತೇಳಿ ಅನ್ನಿಸ್ತಾ ಇದೆ ನನಗೆ. ಸೊ ನೀವು ಯಾರಿಗೆ ವೋಟ್ ಹಾಕ್ತೀರಾ ಅನ್ನೋದನ್ನು comment ಮಾಡಿ. ನಮ್ಮದು ವೋಟ್ ಅಂತೂ ಒನ್ ಆ್ಯಂಡ್ ಓನ್ಲಿ ರಕ್ಷಿತಾ ಮಾತ್ರ. ನಾವು ರಕ್ಷಿತಾ ಸಪೋರ್ಟರ್, ನೀವು ರಕ್ಷಿತಾ ಸಪೋರ್ಟರ್ ಆಗಿದ್ದರೆ ಖಂಡಿತ comment ಮಾಡಿ. ರಕ್ಷಿತಾಳ ಇನ್ನೋಸೆನ್ಸಿ ಅಷ್ಟು ಚೆನ್ನಾಗಿತ್ತು. ಹಾಗೆ ಅವಳು ರಾಶಿಕಾ ಮೇಲೆ comment ಮಾಡಿದ್ಲು, ಅಂದರೆ ನಾಮಿನೇಟ್ ಮಾಡಬೇಕಾದ್ರೆ ಅವಳು ಎಲ್ಲ ಕೆಲಸಕ್ಕೂ ಇನ್ನೊಬ್ಬರನ್ನ ಡಿಪೆಂಡ್ ಆಗಿರ್ತಾಳೆ ರಾಶಿಕಾ ಅಂತೇಳಿ. ಆಮೇಲೆ ನೋಡಬೇಕಿತ್ತು, ಇವತ್ತು ಬೆಳಿಗ್ಗೆ ನೀವು ಲೈವಲ್ಲಿ ನೋಡಬೇಕಿತ್ತು, ರಾಶಿಕಾ ಎಲ್ಲವನ್ನು ಕೂಡ ರಕ್ಷಿತಾ ಹತ್ರ ಕೇಳ್ತಾಳೆ. ರಕ್ಷಿತಾ ಅದೆಲ್ಲಿ, ರಕ್ಷಿತಾ ಇದೆಲ್ಲಿದೆ, ಲೆಮನ್ ಇದೆಯಾ, ಅದಿದೆಯಾ, ಇದಿದೆಯಾ, ಕಿಚನ್ಗೆ ಸಂಬಂಧಪಟ್ಟ ಎಲ್ಲ ವಿಷಯನೂ ನಮ್ಮ ರಕ್ಷಿತಾಗೆ ಗೊತ್ತಿದೆ. ಯಾಕೆಂದರೆ ಅವಳು ಇಡೀ ಅಡುಗೆ ಮನೆಯ ಉಸ್ತುವಾರಿ ಅವಳೇ ಮಾಡಿಕೊಳ್ತಾ ಇದ್ದಾರೆ, ಪ್ರತಿಯೊಂದು ವಸ್ತು ಎಲ್ಲಿದೆ ಅಂತೇಳಿ.
ಅವಳಿಗೆ ಗೊತ್ತಿದೆ ಮನೆ ಕೆಲಸ, ಅಡುಗೆ, ಸಾಂಬಾರು ಎಲ್ಲನೂ ಮನೆಯಲ್ಲಿ ಮಾಡ್ತಾ ಇದ್ದಾಳೆ. ಟಾಸ್ಕ್ ಕೂಡ ಚೆನ್ನಾಗಿ ಆಡ್ತಾ ಇದ್ದಾಳೆ. ಸೊ ಫೈನಲ್ವರೆಗೆ ನಮ್ಮ ರಕ್ಷಿತಾ ಇದ್ದೇ ಇರ್ತಾಳೆ. ನಾವಂತೂ ರಕ್ಷಿತಾಗೆ ಸಪೋರ್ಟ್ ಮಾಡೇ ಮಾಡ್ತೇವೆ. ಆಮೇಲೆ ಅವಳು ಹೇಳಿದ ಮಾತು ತುಂಬಾ ಕರೆಕ್ಟಾಗಿದೆ. ಡಿಪೆಂಡೆನ್ಸಿ, ರಕ್ಷಿತಾಳ ಮೇಲೆ ಎಲ್ಲರೂ ಕೂಡ ಡಿಪೆಂಡ್ ಆಗಿದ್ದಾರೆ. ರಕ್ಷಿತಾ ಇಲ್ಲದಿದ್ದರೆ ಅಡುಗೆ ಮನೆಯಲ್ಲಿ ಯಾವುದು ನಡೆಯಲ್ಲ ಅನ್ನುವಷ್ಟರ ಮಟ್ಟಿಗೆ ರಕ್ಷಿತಾ ಅಡುಗೆ ಮನೆಯಲ್ಲಿ ಇನ್ವಾಲ್ವ್ ಆಗ್ತಾಳೆ. ಎಲ್ಲರ ಜೊತೆಗೂ ಕೂಡ ಮಾತಾಡ್ತಾಳೆ. ರಘು ಅವರ ಜೊತೆ ಕೂಡ ಮಾತಾಡ್ತಾಳೆ. ಹಾಗೆ ಹೊಸದಾಗಿ ಬಂದವರ ಜೊತೆಗೆ ಮಾತಾಡ್ತಾಳೆ. ಮತ್ತು ಗಿಲ್ಲಿ ಜೊತೆ ಇರ್ಬೋದು. ಮಲ್ಲಮ್ಮ ಅಂದರೆ ಅವಳಿಗೆ ತುಂಬ ಫೇವ್ರೆಟ್. ಅಜ್ಜಿ ಅಜ್ಜಿ ಅಂತೇಳಿ ಅಜ್ಜಿ ಜೊತೆನೇ ಇರ್ತಾಳೆ. ಅವಳು ಉಡುಪಿಯಲ್ಲಿ ಹೋದರೂ ಕೂಡ ಅಜ್ಜಿ ಜೊತೆನೇ ಇರೋದು. ಹಾಗಾಗಿ ಇಲ್ಲಿ ಕೂಡ ಅಜ್ಜಿ ಜೊತೆನೇ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾಳೆ. ಅದೇ ರೀತಿ ಎಲ್ಲರ ಜೊತೆ ಚಂದ್ರಪ್ರಭಾ ಇರ್ಬೋದು, ಕಾವ್ಯನ ಹತ್ರ, ಸ್ಪಂದನಾಳ ಹತ್ರ, ಜಾನ್ವಿ, ಇನ್ಕ್ಲೂಡಿಂಗ್ ಜಾನ್ವಿ, ಅಶ್ವಿನಿ ಅವ್ರ ಹತ್ರ ಕೂಡ ಅವರಷ್ಟು ಟಾರ್ಚರ್ ಕೊಟ್ಟರು, ಬೈದರು, ಅವಳ ಮನಸ್ಸಿಗೆ ಹರ್ಟ್ ಮಾಡಿದರು ಕೂಡ ಅವ್ರ ಜೊತೆ ಕೂಡ ಚೆನ್ನಾಗಿ ಮಾತಾಡ್ತಾ ಅವರನ್ನು ಕ್ಷಮಿಸಿ ದೊಡ್ಡವಳಾಗಿದ್ದಾಳೆ. ಹಾಗಾಗಿ ಅವಳು ಬಿಗ್ ಬಾಸಲ್ಲಿ ರಕ್ಷಿತಾ ಇಲ್ಲ ಅಂದರೆ ಬಿಗ್ ಬಾಸ್ ನೋಡೋದೇ ವೇಸ್ಟ್. ಸೊ ಕೊನೆಯವರೆಗೆ ರಕ್ಷಿತಾ ಇದ್ದೇ ಇರ್ತಾಳೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಎಲ್ಲರೂ ಈ ಸಲ ರಕ್ಷಿತಕ್ಕೆ ವೋಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. Thank you.